ಹಲೋ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಂಪಾರ್ಟೆಂಟ್ ವಿಡಿಯೋ ಆಗಿರೋದ್ರಿಂದ ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಾನು ಒಂದು 4 ತಿಂಗಳಿಂದ ಯೂಟ್ಯೂಬಲ್ಲಿ ಯಾವುದೇ ರೀತಿ ವಿಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಇವಾಗ ವಿಡಿಯೋ ಮಾಡೋಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ತುಂಬ ದಿನದಿಂದ ಸ್ವಲ್ಪ ಜನರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿದ್ರು ಮತ್ತು ಕಮೆಂಟ್ ಕೂಡ ಮಾಡ್ತಾಯಿದ್ರು, ನಾನು ವಿಡಿಯೋ ಮಾಡ್ತಿದ್ದೆ. ಓಕೆ ಸ್ನೇಹಿತರೆ, ಏನಪ್ಪ ಕಮೆಂಟ್ ಎಲ್ಲ ಮಾಡ್ತಾಯಿದ್ರಪ್ಪ ಅಂತಂದರೆ, ಬ್ರೋ ಯಾಕೆ ನನಗೆ ಮೋಜಲ್ಲಿ ಅಮೌಂಟ್ ಬರ್ತಾ ಇಲ್ಲ ಬ್ರೋ, ನಾನು 2 ತಿಂಗಳಿಂದ ಅಂದರೆ 2 ತಿಂಗಳಿಂದ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅಮೌಂಟ್ ಬರ್ತಾ ಇಲ್ಲ ಬ್ರೋ, MFC select ಆಗಿದೆ ಬಟ್ ಅಮೌಂಟ್ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ ಬ್ರೋ, ಯಾಕೆ ಬ್ರೋ ಅಮೌಂಟೇ ಕೊಡ್ತಾ ಇಲ್ವಾ? ಸಿಕ್ಕಾಪಟ್ಟೆ ಜನಕ್ಕೆ ಇದೇ ಟೆನ್ಷನ್. ನಾನು ಇದರಲ್ಲಿ ಅಂದರೆ ಯೂಟ್ಯೂಬಲ್ಲಿ ಸ್ವಲ್ಪ ಕಮೆಂಟ್ನ ನೋಡ್ತಾ ಇದ್ದರೆ ನಾನು ನೋಡೋ 10 ಮೆಸೇಜಲ್ಲಿ 7-8 ಮೆಸೇಜ್ ಬರೀ ಇದ್ರ ಬಗ್ಗೆನೇ ಇರ್ತಿತ್ತು. ಓಕೆ ಬ್ರೋ, ನಿಮಗೆಲ್ಲ ಇವತ್ತು ಡೌಟ್ ಕ್ಲಿಯರ್ ಮಾಡೋಕ್ಕಂತಾನೆ ಬಂದಿದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರೆಲ್ಲ ಮೋಜಲ್ಲಿ ಪ್ರತಿದಿನ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಿರ್ತಾರೆ ಅವ್ರಿಗೂ ಕೂಡ ಈ ಮಾಹಿತಿ ಅಂದರೆ ಮಾಹಿತಿ ಅವ್ರಿಗೂ ಹೋಗಲಿ, ಅವ್ರಿಗೂ ಕೂಡ ತಲುಪಲಿ. ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಅಂದರೆ ಎಲ್ರಿಗೂ ಗೊತ್ತಾಗಲಿ, ಕಾಮನ್ ಆಗಿ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ನಿಮ್ಗೆ ಫ್ರೆಂಡ್ಸ್ ಆಗಿರ್ಬೋದು, ಅಂದರೆ ನಿಮಗೆ ಮೋಜಲ್ಲೆಲ್ಲ ಪರಿಚಯ ಆಗಿರ್ತಾರೆ, ಸೊ ಅವ್ರಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವಾಗ ಯಾಕೆ ಮೋಜ್ ಅವರು ಅಮೌಂಟ್ನ ಕೊಡ್ತಾ ಇಲ್ಲ? ಓಕೆ, ಇನ್ನೂ ಯಾರಿಗೂ ಕೊಡ್ತಾನೆ ಇಲ್ವಾ, ಏನು ಕೊಡ್ತಾ ಇದ್ದಾರೆ ಅಮೌಂಟು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವಾಗ ಮೋಜ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಒಂದು 2.5ರಿಂದ 3 ವರ್ಷ ಆಗಿರ್ಬೋದು ಮೋಸ್ಟ್ಲಿ. ಓಕೆ ಸ್ನೇಹಿತರೆ, ಮೋಜ್ ಅವರು ಈಗ ಯಾವುದೇ ಒಂದು ಅಪ್ಲಿಕೇಶನ್ ಅಂತ ಸ್ಟಾರ್ಟ್ ಆದರೆ, ಅಂದರೆ ಅಪ್ಲಿಕೇಶನ್ ಅಂತ ಲಾಂಚ್ ಆದರೆ ಸ್ಟಾರ್ಟಿಂಗ್ನ ಜನರನ್ನ ಅಟ್ರ್ಯಾಕ್ಟ್ ಮಾಡ್ಕೋಬೇಕು. ಅಂದರೆ ಜಾಸ್ತಿ ಜನ ಆ ಆ್ಯಪ್ ಅಪ್ಲಿಕೇಶನ್ನ ಯೂಸ್ ಮಾಡ್ಕೋಬೇಕು, ಡೌನ್ಲೋಡ್ ಮಾಡ್ಕೋಬೇಕು, ಮತ್ತು ಜಾಸ್ತಿ ಅದನ್ನು ಯೂಸ್ ಮಾಡಬೇಕು. ಸೊ ಆ ಥರ ಮಾಡಿದರೆ ಮಾತ್ರ ಅಪ್ಲಿಕೇಶನ್ ಲಾಂಚ್ ಮಾಡಿದ್ದಕ್ಕೆ ಅವರಿಗೆ ಬೆನಿಫಿಟ್ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಒಂದು ಅಪ್ಲಿಕೇಶನ್ ಲಾಂಚ್ ಆದರೆ ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಅಮೌಂಟ್ನ ಕೊಡ್ತಾ ಇರ್ತಾರೆ. ಓಕೆ ಸ್ನೇಹಿತರೆ, ನಾನು ವಿಡಿಯೋ ಮಾಡಬೇಕಾದ್ರೆ ಒಂದು 6 ತಿಂಗಳ ಹಿಂದ್ಗಡೆ ಪ್ರತಿ ವಾರ ನನಗೆ 3,000, 4,000, 2,500 ಪ್ರತಿ ವಾರ ಬರ್ತಾಯಿತ್ತು. ಅಂದರೆ ಪರ್ ಮಂತ್ ನನಗೆ 12, 15, 18, 18 ಮ್ಯಾಕ್ಸಿಮಮ್ ನನಗೆ 18,000 ಇಷ್ಟು ಇಲ್ಲಿವರೆಗೂ ಬಂದಿದೆ ಸ್ನೇಹಿತರೆ. ಓಕೆ, ಇವಾಗ ಯಾಕೆ ನನಗೆ ಅಮೌಂಟ್ ಬರ್ತಾಯಿಲ್ಲ? ಇವಾಗ ನನಗೂ ಕೂಡ ಒಂದು ತಿಂಗಳಿಂದ ಅಮೌಂಟ್ ಕೂಡ ಸ್ಟಾಪ್ ಆಗಿದೆ. ನನಗಷ್ಟೇ ಅಲ್ಲ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ 4-5 ಜನ ನನ್ನ ನೋಡಿ ವೀಡಿಯೋಸ್ ಕೂಡ ಮಾಡ್ತಾಯಿದ್ರು, ಅವ್ರಿಗೂ ಕೂಡ ಇವಾಗ ಒಂದು 2 ತಿಂಗಳಿಂದ ಅಮೌಂಟ್ ಕೂಡ ಬರ್ತಾನೆ ಇಲ್ಲ. ಸಿಕ್ಕಾಪಟ್ಟೆ ಜನಕ್ಕೆ ಅಮೌಂಟೇ ಬರ್ತಾ ಇಲ್ಲ ಸ್ನೇಹಿತರೆ. ಯಾಕಪ್ಪ ಈ ಥರ ಆಗ್ತಿದೆ ಅಂತಂದರೆ, ಇವಾಗ ಮೋಜ್ ಅವರು ಒಂದು 70% ಆಲ್ಮೋಸ್ಟ್ ಕ್ರಿಯೇಟರ್ ಯಾರೆಲ್ಲ ಪ್ರತಿದಿನ ವೀಡಿಯೋಸ್ನ ಮಾಡ್ತಾಯಿದ್ರು 70% ಎಲ್ಲ ಜನದ್ದು ಅಂದರೆ ಮಾನಿಟೈಸೇಷನ್ ಹಾಗೇ ಇದೆ, ಬಟ್ ಅವ್ರಿಗೆ ಅಮೌಂಟ್ ಹಾಕ್ತಾ ಇಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇವಾಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಮೋಜ್ ಅಪ್ಲಿಕೇಶನ್. ಅಂದರೆ ಮೋಜ್ ಅವರು ಯಾವ ಥರ ಅಂತಂದರೆ, ಮೊದಲು ಸ್ಟಾರ್ಟಿಂಗ್ ಲಾಂಚ್ ಆಗಿರುತ್ತಲ್ಲ, ಆವಾಗ ಸ್ವಲ್ಪ ಅಪ್ಲಿಕೇಶನ್ ವೈರಲ್ ಮಾಡೋ ಸಂಬಂಧ ಅಂದರೆ ಜಾಸ್ತಿ ದುಡ್ಡು ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಅಂದರೆ ಇವಾಗ ನಾವು ಹೇಳೋದು, ಏ ಬಾರೋ ಮೋಜಲ್ಲಿ ಜಾಸ್ತಿ ಅಮೌಂಟ್ ಕೊಡ್ತಾಯಿದ್ದಾರೆ, ಈ ಥರ ಎಲ್ಲ ನಾವು ಪಬ್ಲಿಸಿಟಿ ಮಾಡ್ತೀವಲ್ಲ, ಅದಕ್ಕೋಸ್ಕರ ಜಾಸ್ತಿ ಜಾಸ್ತಿ ಅಮೌಂಟ್ನ ಹಾಕಿ ಒಂದು ವರ್ಷ ಒಂದೂವರೆ ವರ್ಷ ಅಮೌಂಟ್ ಚೆನ್ನಾಗೇ ಕೊಟ್ಟರು. ಬಟ್ ಇವಾಗ ಒಮ್ಮೆ ಅಂದರೆ ಒಂದೇ ವೇಳೆ ಎಲ್ರಿಗೂ ಸ್ಟಾಪ್ ಮಾಡಿಲ್ಲ ಅಮೌಂಟು, ಸ್ವಲ್ಪ ಜನ ಪ್ರತಿ ವಾರ ಸ್ವಲ್ಪ ಸ್ವಲ್ಪ ಜನಕ್ಕೆ ಅಮೌಂಟ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, ನನಗೂ ಕೂಡ ಒಂದು ತಿಂಗಳಿಂದ ಅಮೌಂಟ್ ಕೂಡ ಕ್ಯಾನ್ಸಲ್ ಆಗಿದೆ. ಓಕೆ, ಇನ್ನು ಯಾರೆಲ್ಲ ಜಾಸ್ತಿ ಮೋಜಲ್ಲಿ ಟೈಮ್ ಕೊಡ್ತಾಯಿದ್ರೆ ಸ್ವಲ್ಪ ಮೋಜ್ಗಿಂತ ಜಾಸ್ತಿ ಇನ್ಸ್ಟಾಗ್ರಾಮ್ಗೆ ಜಾಸ್ತಿ ಟೈಮ್ ಕೊಡೋಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಮೋಜಲ್ಲಿ ಇವಾಗ ಚೆನ್ನಾಗಿ ಫಾಲೋವರ್ಸ್ ಮಾಡ್ಕೊಂಡಿರ್ತೀವಿ, ಬಟ್ ನಮಗೆ ನಮ್ಮ ಮನಸ್ಸಲ್ಲಿ ಏನಿರುತ್ತೆ, ನಮ್ಗೆ ಅಷ್ಟೊಂದು ಜನ ಫಾಲೋವರ್ಸ್ ಇದ್ದಾರೆ, ಬಟ್ ಇನ್ನೂ ಹಾಗೆ ಟ್ರೈ ಮಾಡೋಣ, ವಿಡಿಯೋ ಹಾಕೋಣ ಅಂತ ನಾವೆಲ್ಲ ಅನ್ಕೋತೀವಿ. ಬಟ್ ಅವ್ರು ಅಮೌಂಟ್ ಕೊಡಲ್ಲ. ಸುಮ್ಮನೆ ಅದಕ್ಕೆ ಡೈಲಿ 2 ಗಂಟೆ 3 ಗಂಟೆ ಟೈಮ್ ಕೊಟ್ಟು ಸುಮ್ಮನೆ ನಮ್ಮದು ಡಾಟಾ ವೇಸ್ಟು, ಮತ್ತು ಸುಮ್ಮನೆ ಟೈಮು ವೇಸ್ಟು ಸ್ನೇಹಿತರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇವಾಗ ನಾವು ಇನ್ಸ್ಟಾಗ್ರಾಮಲ್ಲಿ ಒಂದು ಗಂಟೆ ನಾವು ರೀಲ್ಸ್ನ ನೋಡಿದರೆ ಹಬ್ಬಬ್ಬ ಅಂದರೆ ಒಂದು 400-500 MB waste ಆಗುತ್ತೆ ಸ್ನೇಹಿತರೆ. ಅದೇ ಮೋಜಲ್ಲಿ ಬರೀ 10 ನಿಮಿಷ ನೋಡಿದರೆ 1 GB data ಖಾಲಿ ಆಗುತ್ತೆ ಸ್ನೇಹಿತರೆ. ಆ ಥರ ನಮ್ಮ ಡಾಟಾನ ಕನ್ಸ್ಯೂಮ್ ಮಾಡ್ತಾರೆ. ಅಂದರೆ ನಾವು ಡಾಟಾ ನಾವು ಯಾವ ಥರ ಎಷ್ಟು ನೋಡ್ತೀವಿ ಅದನ್ನು ಡಾಟಾನ ಮೋಜವರು ಅಂದರೆ ನಮ್ಮ ಡಾಟಾನ ಕಲೆಕ್ಟ್ ಮಾಡಿ ಸೇಲ್ ಮಾಡ್ತಾರೆ. ಅದರಿಂದ ಅವ್ರಿಗೆ ಬೆನಿಫಿಟ್ ಜಾಸ್ತಿ ಆಗುತ್ತೆ ಹೊರತು ನಮಗೇನು ಬೆನಿಫಿಟ್ ಸಿಗಲ್ಲ ಸ್ನೇಹಿತರೆ. ಓಕೆ, ಅದರಿಂದ ನಾನೇನು ಸಜೆಷನ್ ಮಾಡ್ತೀನಪ್ಪ ಅಂತಂದರೆ ಸುಮ್ಮನೆ ಅಮೌಂಟ್ ಬರದೇ ಇರೋ ಕಡೆ ಎಲ್ಲ ಜಾಸ್ತಿ ಟೈಮ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇನ್ಸ್ಟಾಗ್ರಾಮಲ್ಲಿ ಟೈಮ್ ಕೊಡಿ. ಯಾಕಪ್ಪ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದು 40-30K followers ಆದರೆ ಪೇಡ್ ಪ್ರಮೋಷನ್ಗಳು ಬರ್ತವೆ, ಕೊಲಬ್ರೇಷನ್ ಬರ್ತವೆ, ಪ್ರಮೋಷನ್ ಬರ್ತವೆ, ಗೇಮಿಂಗ್ ಪ್ರಮೋಷನು ಮತ್ತು ಯಾವ್ಯಾವ ಪ್ರಮೋಷನ್ಗಳು ಬರ್ತವೆ. ಪ್ರಮೋಷನ್ ಅವರು ನಿಮಗೆ ಡಿಮ್ಯಾಂಡ್ ಮಾಡ್ತಾರೆ, ಬ್ರೋ ನಾನು ನಿಮಗೆ 2000 ಕೊಡ್ತೀನಿ, ಈ ಪೋಸ್ಟ್ನ ನಿಮ್ಮ ಜೋಡಿ ಕೊಲಬ್ರೇಷನ್ ಮಾಡಿ. ಅದೆಲ್ಲ ನಮ್ಗೆ ಬೆನಿಫಿಟ್ ಆಗುತ್ತೆ. ಇನ್ಸ್ಟಾಗ್ರಾಮಲ್ಲಿ ನಾವು ಕೊಲಬ್ರೇಷನ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಆಗುತ್ತೆ. ಬಟ್ ಅದೇ ಟೈಮ್ನ ನಾವು ಮೋಜಲ್ಲಿ 2-3 ಗಂಟೆ ಕೊಟ್ಟು ನಾವು ಅದರಲ್ಲಿ ಅಮೌಂಟ್ ಬರಲಿಲ್ಲಪ್ಪ ಅಂತಂದರೆ ಆ ಟೈಮ್ ಕೊಟ್ಟು ವೇಸ್ಟ್ ಆಗುತ್ತೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಏನು ಹೇಳ್ತಾ ಇದ್ದೀನಿ, ಜಾಸ್ತಿ ಮೋಜಲ್ಲಿ ಅಂದರೆ ವೀಡಿಯೋಸ್ನ ಮಾಡೋದು ಬಿಡಿ ಅಂತ ಹೇಳ್ತಾ ಇಲ್ಲ ನಾನು. ಮಾಡಿ ವೀಡಿಯೋಸ್ನ ಪ್ರತಿದಿನ 1-2 ಅಷ್ಟೇ ಹಾಕಿ. ಜಾಸ್ತಿ ಮೋಜಲ್ಲೇ ಡೈಲಿ ಅದನ್ನೇ ನೋಡ್ಕೊತ್ಕೊಂಡಿರೋದು, ನನಗೆ ಅಮೌಂಟ್ ಬಂದಿದೆಯಲ್ಲ ನೋಡ್ಕೊಂಡು ಕೊಂಡಿರೋದು ಮಾಡೋಕ್ಕೆ ಹೋಗಬೇಡಿ. ಅಮೌಂಟ್ ನೋಡೋಣ, ಇನ್ನೂ ಯಾವುದೇ ರೀತಿ ಅಪ್ಡೇಟ್ನ ಅವರು ಕೊಟ್ಟಿಲ್ಲ. ಬಟ್ ಆಲ್ಮೋಸ್ಟ್ ಎಲ್ಲ ಒಬ್ಬರಾದ್ಮೇಲೆ ಒಬ್ಬರಾಗಿ ಕ್ಯಾನ್ಸಲ್ನ ಮಾಡ್ತಾಯಿದ್ದಾರೆ. ಯಾರಿಗೂ ಕೂಡ ಅಮೌಂಟ್ ಬರ್ತಾ ಇಲ್ಲ ನನ್ನ ಅನಿಸಿದ ಮಟ್ಟಿಗೆ. ಓಕೆ ಸ್ನೇಹಿತರೆ, ಜಾಸ್ತಿ ಇನ್ಸ್ಟಾಗ್ರಾಮ್ಗೆ ಕೊಡಿ. ಮತ್ತು ನೋಡಿ ಯಾವ್ದಾದ್ರು ಬೇರೆ ಬೇರೆ ಅಪ್ಲಿಕೇಶನ್ ಇದ್ದರೆ ಟ್ರೈ ಮಾಡಿ. ಮತ್ತು ಹಿಪ್ಪಿ ಆ್ಯಪ್ ಅಂತ ನಾನು ಇವಾಗ ಮಧ್ಯಾಹ್ನ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಟ್ರೈ ಮಾಡಿ ಸ್ನೇಹಿತರೆ. ಇವಾಗ ಹಿಪ್ಪಿ ಆ್ಯಪು ಕೂಡ ಟ್ರೆಂಡಿಂಗಲ್ಲಿದೆ, ಅಂದರೆ ಅದರಲ್ಲೂ ಕೂಡ ಕ್ರೈಟೀರಿಯಾ ಮಸ್ತಾಗಿದೆ. ಅಂದರೆ ಬೇಗನೆ ಕೂಡ ಮಾನಿಟೇಷನ್ ಮಾಡ್ಕೋಬೋದು. ಸ್ವಲ್ಪ ಫಾಲೋವರ್ಸ್ ಮಾಡ್ಕೋದು ಸ್ವಲ್ಪ ಕಷ್ಟ ಇದೆ, ಆಗುತ್ತೆ ಸ್ನೇಹಿತರೆ. ಪ್ರತಿದಿನ 2-3 ವಿಡಿಯೋ ಹಾಕಿದರೆ ಆಟೋಮೆಟಿಕ್ ಫಾಲೋವರ್ಸ್ ಆಗ್ತಾರೆ. ಓಕೆ ಸ್ನೇಹಿತರೆ, ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಮತ್ತು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಲಿಂಕ್ ಕೂಡ ಹಾಕಿರ್ತೀನಿ. ಏನೇ ಡೌಟ್ ಇದ್ದರೂ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿ ರಿಪ್ಲೈ ಮಾಡ್ತೀನಿ. ಮತ್ತು ಏನೇ ಡೌಟ್ ಇದ್ದರೆ ಕಾಲ್ ಕೂಡ ಅಂದರೆ ಮೆಸೇಜ್ ಮಾಡಿ, ಕಾಲ್ ಮಾಡಿ ಬ್ರೋ ಅಂತ ಹಾಕಿದರೆ ನಾನು ಕಾಲ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.